ಏನ್ ತಪ್ಪ ನನ್ನ ಮನೆ ಮುಂದೇನೂ ಬಿಜೆಪಿಯವರು ಬಂದು ಆಗ್ತಾ ಇರ್ತಾರಪ್ಪ ಬೇಡಾನಕ್ ಆಗ್ತದ ಚೀಫ್ ಮಿನಿಸ್ಟರ್ ಮನೆ ಮುಂದೆನೂ ಆಗ್ತಾ ಇರ್ತಾರೆ ಎಲ್ಲರ ಮನೆ ಮುಂದೆನೂ ಈಗ ಇವ್ರ ಮನೆ ಮುಂದೆನೂ ಪೋಸ್ಟ್ ಹಾಕ್ತಾ ಇರ್ತಾರೆ ನಿಮ್ ತೊಂದರೆ ಏನು ಅಂತ ಏನ್ ತೊಂದರೆ ಆಯ್ತು ಒಂದು ಸೆಲೆಬ್ರೇಷನ್ ಮಾಡ್ತಾ ಇದೀವಿ ವಾಲ್ಮೀಕಿ ಜೆ ಇದನ್ನ ಪುತ್ಥಳಿನ ಬಳ್ಳಾರಿಯಲ್ಲಿ ಮಾಡ್ತಾ ಇದೀವಿ ಅಂತ ಅದಕ್ಕೆ ನಿಮ್ಗೆ ನಿಮ್ಗೇನು ತೊಂದರೆ ಏನಾಯ್ತು ಅಂತ ಏನ ರೋಡ್ ರೋಡು ಅವ್ರ ಮನೆ ಮುಂದೆ ನನ್ನ ಮನೆ ಮುಂದೆ ಇದು ಇದು ಗೌರ್ಮೆಂಟ್ ಪ್ರಾಪರ್ಟಿ ಗೌರ್ಮೆಂಟ್ ಪ್ರಾಪರ್ಟಿ ಆಗ್ತಾ ಇರ್ತಾರೆ ಏನು ಸಂಚು ನಿಮ್ಗೆ ಅವಮಾನ ಆಗುವಂಥದ್ದು ಮಾಡ್ಬಿಟ್ಟಿದ್ರು ಜಗಳಕ್ಕೆ ಬರುವಂಥದ್ದು ಏನಿತ್ತು ಸೊ ಅದರಿಂದ ನಮ್ಮ ಕಾರ್ಯಕರ್ತರನ್ನು ನಾವು ಕಳ್ಕೊಂಡಿದ್ದೀವಿ ನಮ್ಮ ಕಾರ್ಯಕರ್ತ ಇವತ್ತೇನು ಕೊಲೆ ಆಗಿದ್ದಾನೆ ಇದಕ್ಕೆ ರೂಪನೇ ಬಿಜೆಪಿಯವರು ತನಿಖೆ ಏನು ನಡೀಬೇಕೋ ತನಿಖೆ ನಡೀತಾ ಇದೆ ಮುಖ್ಯಮಂತ್ರಿಗಳು ಮಾತಾಡಿದ್ದಾರೆ ಹೋಮ್ ಮಿನಿಸ್ಟರ್ ಮಾತಾಡಿದ್ದಾರೆ ಡಿಸ್ಟಿಕ್ಟ್ ಮಿನಿಸ್ಟರ್ ಮಾತಾಡಿದ್ದಾರೆ ನಾನು ಆ ಪೊಲೀಸ್ ಇದರಲ್ಲಿ ಭಾಗಿಯಾಗ ಹೋಗುವುದಿಲ್ಲ ಈಗಾಗಲೇ ನಮ್ಮ ಪಕ್ಷದ ಒಂದು ಟೀಮ್ ಕೂಡ ಐದು ಜನದ ಟೀಮ್ ಕೂಡ ರೇವಣ್ಣವರ ಅಧ್ಯಕ್ಷತೆಯಲ್ಲಿ ಜಯಪ್ರಕಾಶ್ ಹೆಗಡೆ ಅವರು ಬಾದಲ್ರಿ ಅವರು ಮತ್ತು ಇನ್ನು ಅನೇಕರೆಲ್ಲ ಸೇರಿ ಅಲ್ಲಿಗೆ ರೇವಣ್ಣವರೆಲ್ಲ ಸೇರಿ ಹೋಗ್ತಾ ಇದ್ದಾರೆ ಕಳಿಸಿದ್ದು ಬಿಜೆಪಿಯವರು ನಮ್ಮ ಪಕ್ಷದ ಹೇಳಿಗೆ ಸೋಲನ್ನು ಡೈಜೆಸ್ಟ್ ಮಾಡ್ಕೊಳೋಕಾಗ್ತಾ ಇಲ್ಲ ಬಳ್ಳಾರಿ ಪಾರ್ಲಿಮೆಂಟ್ ಡೈಜೆಸ್ಟ್ ಮಾಡ್ಕೊಳಕ್ಕಾಗ್ತಾ ಇಲ್ಲ ಅಸೆಂಬ್ಲೂ ಡೈಜೆಸ್ಟ್ ಆಗ್ತಾ ಇಲ್ಲ ಅಸೆಂಬ್ಲಿ ಮೊತ್ತವನ್ನು ಡೈಜೆಸ್ಟ್ ಮಾಡ ಈಗ ಸೋತೋಗಿದ್ದೀವಿ ಅಂತ ಪಾಪ ಈಗ ರಾಜಿ ಮಾಡ್ಕೊಂಡು ತಬ್ಬಾಡ್ತಾ ಇದ್ದಾರೆ ತಬ್ಬಾಡ್ಲಿ ಏನು ತೊಂದರೆ ಇಲ್ಲ ನಮ್ಗೆ ಅದೇ ನಾವು ಇಚ್ಛಿಕರಿ ಇಲ್ಲ ಇನ್ನು ಎಷ್ಟು ಬೇಕಾದ್ರೂ ತಬ್ಬಾಡ್ಕೊಂಡು ಆಡ್ಕೊಂಡು ಇಬ್ರು ಜೊತೆ ಇದ್ದುಕೊಳ್ಳಿ ರಾಮುಲು ಜನರಿಗೆ ಎಷ್ಟಿದೆ ಅಂತ ಅಂದ್ಬಿಟ್ಟು ಅವ್ರಿಗೂ ಗೊತ್ತಿದೆ ನಮಗೂ ಗೊತ್ತಿದೆ ಇಂಟರ್ನಲ್ ಏನಿದೆ ಒಬ್ರೊಬ್ಬರ ಈಗ ಹೋಗ್ತಾ ಇದ್ದಾರೆ ನಾನು ಮಿಕ್ಕಿದವರ ಕೇಸ್ಗಳ ವಿಚಾರ ಮತ್ತೊಂದು ಐ ಡೋಂಟ್ ವಾಂಟ್ ಟು ಸ್ಪೀಕ್ ಆನ್ ಆಲ್ ದೋಸ್ ಇಶ್ಯೂ ಬಟ್ ಆಸ್ ಎ ಪೊಲಿಟಿಕಲ್ ಪಾರ್ಟಿ ಇದು ಮತ್ತೆ ಅವರ ಏನು ಓಲ್ಡ್ ರಾಜ್ಯ ತರಬೇಕು ಅಂತ ಪ್ರಯತ್ನ ಏನು ನಡೀತಾ ಇದೆಯಲ್ಲ ಅದಕ್ಕಾಗಲ್ಲ ಆ ರಿಪಬ್ಲಿಕ್ಗೆಲ್ಲ ಅವಕಾಶ ಕೊಡೋದಿಲ್ಲ ನಾವು ಎಲ್ಲರೂ ಕೂಡ ನಮ್ಮ ಕಾರ್ಯಕರ್ತನ ನಾವು ಏನು ಕಂಟ್ರೋಲಲ್ಲಿ ಇಡಬೇಕು ಅವರು ಅಲ್ಲಿ ನಮ್ಮ ಚೀಫ್ ಮಿನಿಸ್ಟರ್ ಏನು ಗೈಡ್ ಮಾಡಬೇಕೋ ಅದಕ್ಕೆಲ್ಲ ಕೂಡ ನಾವು ಮಾಡಿದ್ದಾರೆ ಶಿಸ್ತು ಒಂದು ಕೇಸು ಒಂದು ಗಲಾಟೆ ಒಂದು ವಿಚಾರ ಅಂಟಿಲ್ ಜನಾರ್ದನ್ ರೆಡ್ಡಿ ಊರಿಗೆ ಬರೋ ಗಂಟ ಒಂದು ಗಲಾಟೆ ನಡೆದಿರಲಿಲ್ಲ ಒಂದು ಸಣ್ಣ ಇನ್ಸಿಡೆಂಟ್ ನಡೀಲ್ಲ ಒಂದು ಎಫ್ಐಆರ್ ಆಗಿಲ್ಲ ಈಗ ಮಾತಾಡೋ ಹಕ್ಕು ಅವ್ರಿಗಿಲ್ಲ ಅದರಿಂದ ಇಡೀ ಪಾರ್ಟಿ ಸ್ಟ್ಯಾಂಡ್ಸ್ ವಿತ್ ಮೈ ಎಂಎಲ್ಎ ನಮ್ಮ ಎಂಎಲ್ಎ ಶಾಂತಿ ಕಾಪಾಡಲಿಕ್ಕೆ ಹೋಗಿದ್ದಾರೆ ನಮ್ಮ ಕಾರ್ಯಕರ್ತನ ಕಳ್ಕೊಂಡಿದ್ದೀವಿ ಯಾರು ಏನು ಅಂತ ತನಿಖೆಯಿಂದ ಈಚೆ ಬರ್ತದೆ ಕೂಡಲೇ ಆಲ್ ಪ್ರೈವೇಟ್ ಗನ್ಸ್ನೆಲ್ಲ ಸೀಸ್ ಮಾಡಿದೆ ಜೊತೆಗೆ ಈ ಗನ್ ಕೊಡೋ ವಿಚಾರದಲ್ಲಿ ಮುಂದಕ್ಕೆ ಏನೇನು ಮಾಡಬೇಕು ಅಂತೇಳಿ ನಾವು ಈಗಾಗಲೇ ಅದರ ಬಗ್ಗೆ ಚರ್ಚೆ ಮಾಡಿದ್ದೀವಿ ಎಲ್ಲರೂ ಕೂಡ ನಾವು ಲಿಸ್ಟ್ ಔಟ್ ಮಾಡ್ತೀವಿ ಸ್ಟಿಕ್ಟ್ ನಾಮ್ಸ್ ಕೊಡಲಿಕ್ಕೂ ಕೂಡ ಈಗಾಗಲೇ ನಮ್ಮ ಹೋಮ್ ಮಿನಿಸ್ಟರ್ ಬರಲಿ ಹೋಮ್ ಮಿನಿಸ್ಟರ್ ಇರಲಿಲ್ಲ ನಿನ್ನೆ ಕ್ಯಾಬಿನೆಟ್ ಅಲ್ಲಿ ವಿಲ್ ಟೇಕ್ ಎ ಕಾಲ್ ಆನ್ ದಟ್ ಬಿಕಾಸ್ ನ್ಯಾಷನಲ್ ಗೌರ್ಮೆಂಟು ಸ್ಟೇಟ್ ಗೌರ್ಮೆಂಟ್ ಎಲ್ಲ ಕೂಡ ಅದ್ರ ಬಗ್ಗೆ ಚರ್ಚೆ ಮಾಡಬೇಕಾಗಿದೆ ಅದಾದ ಮೇಲೆ ನಾವು ಈ ರೀತಿ ಪ್ರೈವೇಟ್ ಅವ್ರಿಗೆ ಯಾವ ರೀತಿ ಮಿಸ್ಯೂಸ್ ಆಗ್ತಾ ಇದೆ ಇಸ್ ದ ಸೆಕೆಂಡ್ ಇನ್ಸಿಡೆಂಟ್ ಇನ್ ದಿ ಸ್ಟೇಟ್ ನಾನು ಅಲ್ಲೇ ಎಲ್ಲೇ ಬೇಗೊಂದು ಇನ್ಸಿಡೆಂಟ್ ಆಗಿತ್ತು ಅಂತ ನಾನು ಹೇಳೋಕೋಗುದಿಲ್ಲ ಇಲ್ಲಿ ಸೊ ಬಹಳ ಹುಷಾರಾಗಿ ನಾವು ಇದರ ಬಗ್ಗೆ ಗಮನವನ್ನು ತೆಗೆದುಕೊಳ್ತಾ ಇದ್ದೇವೆ ಯಾಕೆ ಇವರಿಗೆ ಅವ್ರ ಮನೆ ಮುಂದೆ ಏನಾಗಿರಬಾರ್ದು ವಾಲ್ಮೀಕಿ ಪೋಸ್ಟ್ರು ಸರ್ಕಾರದ ಪೋಸ್ಟ್ರು ನಾವು ಸೆಲೆಬ್ರೇಟ್ ಮಾಡ್ತೀವಿ ಅಂತ ಹಾಕದೇ ತಪ್ಪೇನಿದೆ ಅವ್ರ ಮನೆಗೆ ಹೋಗೋರೆಲ್ಲ ಆಯ್ತಾರ ಯಾರಡಿ ಅದಕ್ಕೆ ತನಿಖೆ ಮಾಡ್ತಾ ಇದ್ದಾರೆ ಯಾರು ತನಿಖೆ ಯಾರು ಫೈರ್ ಮಾಡಿದ್ದಾರೆ ಅಂತ ಯಾರು ಗೊತ್ತು ಪೊಲೀಸವ್ರು ನೋಡ್ತಾರೆ ಅದನ್ನು ಕಾನೂನು ತನ್ನ ಕ್ರಮವನ್ನ ಕೈಗೊಳ್ತದೆ ಲಾ ವಿಲ್ ಟೇಕ್ ಇಸ್ ಓನ್ ಕೋರ್ಸ್ ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗ್ತದೆ ಸೀ ನೋಡ್ರಿ ನಾವು ವಿ ಹ್ಯಾವ್ ಕೆಪ್ಟನ್ ಎವ್ರಿ ಮೂಮೆಂಟ್ ನಮ್ಮ ಹತ್ರ ಇನ್ಫಾರ್ಮೇಶನ್ ಇತ್ತು ನಾನು ಎಸ್ ಪಿಗೆ ಮಾತಾಡಿದ್ದೀನಿ ಅದೇ ಟೈಮಲ್ಲಿ ವಿತ್ ಇನ್ ಫ್ಯೂ ಮಿನಿಟ್ಸ್ ಗೊತ್ತಾದ ತಕ್ಷಣ ನಾನು ಎಸ್ಪಿ ಮಾತಾಡಿದ್ದೀನಿ ಎಸ್ಪಿ ಯಾವ ಸ್ಟೇಜಲ್ಲೇ ನನ್ನ ಹತ್ರ ಮಾತಾಡಿದೆ ಅಂತ ನನಗೂ ಅನುಭವ ಇದೆ ನನ್ನ ಫೋನಿಂದಲೇ ನಾನು ಮಾತಾಡಿದ್ದೀನಿ ಏನು ಆನ್ಸರ್ ಮಾಡಬೇಕಾಗಿತ್ತು ಎತ್ತ ಅಂತ ಮಾತಾಡಿದ್ದೀನಿ ಹಿಂದೆ ಇದ್ದ ಎಸ್ ಪಿಗೂ ಮಾತಾಡಿದ್ದೀನಿ ಐಜಿಗೂ ಮಾತಾಡಿದ್ದೀನಿ ಎಂಎಲ್ಎಗೂ ಮಾತಾಡಿದ್ದೀನಿ ಬೇರೆ ಲೀಡರ್ಸ್ಗೂ ಮಾತಾಡಿದ್ದೀನಿ ಬಿಕಾಸ್ ವಿ ಆರ್ ಕನ್ಸರ್ನ್ಡ್ ಇನ್ಕ್ಲೂಡಿಂಗ್ ಶ್ರೀರಾಮರು ನನಗೆ ಫೋನ್ ಮಾಡಿದ್ರು ಈ ರೀತಿ ಇಂಥ ಸಂದರ್ಭ ಆಗಿದೆ ಅಂತೇಳಿ ತಕ್ಷಣ ನಾನು ಪೊಲೀಸ್ ಅಲರ್ಟ್ ಮಾಡಿದ್ದೀನಿ ನನಗೆ ಪಾರ್ಟಿ ಪಕ್ಷ ಮುಖ್ಯ ಅಲ್ಲ ಅಲ್ಲಿ ನಮಗೆ ಶಾಂತಿ ಬೇಕು ನೆಮ್ಮದಿ ಬೇಕು ಬಳ್ಳಾರಿಯಲ್ಲಿ ಏನೋ ಒಂದು ಶಾಂತಿ ಇದ್ದಂಥ ವಾತಾವರಣ ಜನ ದುಡ್ಡು ಬದುಕ್ತಾ ಇದ್ರು ನಮಗೆ ಅದು ಇಂಪಾರ್ಟೆಂಟ್ ನನಗೆ ತಕ್ಷಣ ಶ್ರೀರಾಮುಲು ಹೇಳಿದೆ ಅಂತ ಅಂದ್ಬಿಟ್ಟು ಇಮಿಡಿಯೇಟ್ ಅವ್ ಅಟೆಂಡೆಡ್ ಇಟ್ ವೆದರ್ ರೈಟ್ ಆರ್ ರಾಂಗ್ ಅದನ್ನು ಅಟೆಂಡ್ ಮಾಡಿದ್ದೀನಿ ಎಲ್ ಎದು ಅಟೆಂಡ್ ಮಾಡಿದ್ದೀನಿ ನಾನು ಆಸ್ ಎ ಪಾರ್ಟಿ ಪ್ರೆಸಿಡೆಂಟ್ ಒಂದು ರೆಸ್ಪಾನ್ಸಿಬಿಲಿಟಿ ಇದೆ ನಾನು ಅವೆಲ್ಲ ಡ್ರಾಮಾ ಮಾಸ್ಟ್ರು ಫಿಲಮ್ ಪ್ರೊಡ್ಯೂಸರ್ ಅವರು ಪ್ರೊಡ್ಯೂಸರ್ ಇದ ಅದು ಡ್ರಾಮಾ ಮಾಸ್ಟ್ರು ಅವು ಯಾರು ಅವ್ರು ಕಿಲ್ ಮಾಡ್ತಾರೆ ಕೋಟೆ ಮಡಿಕೊಂಡು ನೂರು ಜನ ಸೆಕ್ಯೂರಿಟಿ ಇಟ್ಕೊಂಡು ಕೂತಿದ್ದಾರೆ ಯಾರು ಕಿಲ್ ಮಾಡ್ತಾರೆ ಜನಕ್ಕೆ ಬೇರೆ ರೀತಿ ಭಯ ಇದೆ ಏನಪ್ಪಾ ಅಂದ್ರೆ ಸೋಲ್ನ ಡೈಜೆಸ್ಟ್ ಮಾಡ್ಕೋಕ್ಕಾಗ್ತಾ ಇಲ್ಲ ಜನ ರೆಡ್ಡಿ ಅವ್ರ ಕುಟುಂಬದವರು ಸೋಲ್ನ ಡೈಜೆಸ್ಟ್ ಇಲ್ಲ ಅದಕ್ಕೆ ಅವ್ರ ಮೇಲೆ ಹೇಳ್ತಾ ಇದ್ದಾರೆ ಹೇಳಿಗಳು ಮಾತಾಡೋದು ಮಾತು ನನ್ನ ಕೊಲಿಸ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಇತಿಹಾಸ ಯಾವ್ದು ಇತಿಹಾಸ ಇದೆ ಅಂತ ಅಂದ್ಬಿಟ್ಟು ನೀವೇ ಅದನ್ನು ಅರ್ಥ ಮಾಡ್ಕೊಳ್ಳಿ